News eighteen ಡಿಜಿಟಲ್ಗೆ ಸ್ವಾಗತ. ನಾನು ಸತೀಶ್ ಕನಕಪುರ. ಎರಡು ಸಾವಿರದ ಹದಿನೆಂಟರಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಒಂದು ಸಂಚಲನ ಸೃಷ್ಟಿ ಮಾಡಿದಂಥ ವಿಚಾರ ಮೀಟು. ನಟಿ ಶ್ರುತಿ ಹರಿಹರನ್ ನಟ ಅರ್ಜುನ್ ಸರ್ಜಾ ಅವರ ವಿರುದ್ಧ ಮಾಡಿದಂಥ ಆ ಒಂದು ಗಂಭೀರವಾದಂಥ ಆರೋಪ ಸಾಕಷ್ಟು ಚರ್ಚೆಗಳಿಗೆ ನಾಂದಿ ಹಾಡಿತು. ಅದಾದ ನಂತರ ಈಗ ಮತ್ತೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಈ ಒಂದು ವಿಚಾರ, ಅದರಲ್ಲೂ ಕನ್ನಡ ಚಿತ್ರರಂಗದಲ್ಲಿ ಲೈಂಗಿಕ ಶೋಷಣೆ ಇದೆಯಾ ಅನ್ನುವಂತಹ ಪ್ರಶ್ನೆಗೆ ಈಗ ಒಂದು ಪುಷ್ಟಿ ನೀಡಿದೆ. ಆ ಪುಷ್ಟಿ ನೀಡೋದಕ್ಕೆ ಕಾರಣ ಇತ್ತೀಚೆಗಷ್ಟೇ ಕೇರಳದಲ್ಲಿ ನೀಡಿರುವಂತಹ ಹೇಮಾ ವರದಿ ಅಂತ ಅಂದರೆ ತಪ್ಪಲ್ಲ. ಏನು ಮಲಯಾಳಂ ಚಿತ್ರರಂಗದಲ್ಲಿ ಲೈಂಗಿಕ ಶೋಷಣೆ ಇದೆ, ಅದರಲ್ಲೂ ಕೂಡ ಸ್ಟಾರ್ ನಟರು, ಸ್ಟಾರ್ ನಿರ್ಮಾಪಕರು, ಸ್ಟಾರ್ ನಿರ್ದೇಶಕರುಗಳು ಈ ರೀತಿಯಾದಂತಹ ಲೈಂಗಿಕ ಶೋಷಣೆಯನ್ನು ಮಾಡ್ತಿದ್ದಾರೆ ಅನ್ನುವಂತಹ ಒಂದು ವರದಿ ಹೇಮಾ ವರದಿಯಲ್ಲಿದೆ. ಈ ವಿಚಾರ ಆದ ನಂತರ ಭಾರತೀಯ ಚಿತ್ರರಂಗದಲ್ಲೇ ಒಂದು ಸಾಕಷ್ಟು ಚರ್ಚೆಗೆ ಒಂದು ನಾಂದಿ ಹಾಡಿರುವಂಥದ್ದು. ಅದಲ್ಲದೆ ಈಗ ನಮ್ಮ ಕನ್ನಡ ಚಿತ್ರರಂಗದಲ್ಲೂ ಕೂಡ ಈ ಒಂದು ವರದಿ ಒಂದು ಬಹಳ ಪ್ರಮುಖವಾದಂತಹ ಒಂದು ಇಂಪ್ಯಾಕ್ಟ್ ಮಾಡಿದೆ ಅಂದರೆ ತಪ್ಪಲ್ಲ. ಅದಕ್ಕೆ ಕಾರಣ ನಿನ್ನೆ ಅಷ್ಟೇ ಒಂದಷ್ಟು ಕಲಾವಿದರುಗಳಿರ್ಬೋದು, ಲೈಂಗಿಕ ವಿಚಾರಗಳ ವಿರುದ್ಧ, ಲೈಂಗಿಕ ಶೋಷಣೆಗಳ ವಿರುದ್ಧ ನಮಗೂ ಕೂಡ ಆ ರೀತಿಯಾದಂತಹ ಒಂದು ಕಮಿಟಿ ಬೇಕು, ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಆಗ್ತಿರುವಂತಹ ಲೈಂಗಿಕ ಶೋಷಣೆಗಳ ವಿರುದ್ಧ ಒಂದು ಕಮಿಟಿ ಬೇಕು, ಆ ಒಂದು ಕಮಿಟಿಯ ಮುಖಾಂತರ ನಮ್ಮಲ್ಲಿ ಆಗ್ತಿರುವಂತಹ ಒಂದು ಶೋಷಣೆಗಳು ಹೊರಬರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸರ್ಕಾರಕ್ಕೆ ಒಂದಷ್ಟು ಸಾಕಷ್ಟು ಮಂದಿ ಒಂದು ಸಹಿ ಮಾಡುವ ಮುಖಾಂತರ ಒಂದು ಮನವಿ ಪತ್ರ ಈಗಾಗಲೇ ರಾಜ್ಯ ಸರ್ಕಾರದ ಅಂಗಳಕ್ಕೆ ತಲುಪಿದೆ. ಸೊ ಅಷ್ಟಕ್ಕೂ ಕೂಡ ಈ ಒಂದು ವಿಚಾರ ಈಗ ಯಾಕೆ ಮುನ್ನಡೆಗೆ ಬಂತು ಅಂತ ಅಂದರೆ, ಏನು ಎರಡು ಸಾವಿರದ ಹದಿನೆಂಟರಲ್ಲಿ ಮೀಟು ಆರೋಪ ಆದ ನಂತರ ಕೋರ್ಟಿನಲ್ಲೂ ಕೂಡ ಆ ಒಂದು ವಿಚಾರದಲ್ಲಿ ಆರೋಪ ಮಾಡಿದ್ದಂತಹ ಶ್ರುತಿ ಹರಿಹರನ್ಗೆ ಹಿನ್ನಡೆಯಾಗಿತ್ತು. ಅದಾದ ನಂತರ ಅವರಿಗೆ ಕೂಡ ಒಂದಷ್ಟು ಅವಕಾಶಗಳಿಲ್ಲದೆ ಮನೆ ಸೇರಬೇಕಾಗಿತ್ತು. ಈ ರೀತಿಯಾದಂತಹ ಒಂದು ಆರೋಪ ಮಾಡಿದಂತಹ ನಟಿಯರು ಕೂಡ ಅವಕಾಶ ವಂಚಿತರಾಗಿ ಅವರು ಮನೆ ಸೇರಿದ್ರು ಅನ್ನುವಂತಹ ಒಂದು ಆರೋಪಗಳನ್ನು ಕೂಡ ಕನ್ನಡ ಚಿತ್ರರಂಗದಲ್ಲೇ ಒಂದಷ್ಟು ನಟ ನಟಿಯರೇ ಮಾಡಿದರು. ಆದರೆ ಅದಾದ ನಂತರ ಯಾರೂ ಕೂಡ ಈ ಒಂದು ವಿಚಾರವಾಗಿ ಅಂದರೆ ಮೀಟು ವಿಚಾರ, ಅಂದರೆ ಲೈಂಗಿಕ ಶೋಷಣೆ, ಕನ್ನಡ ಚಿತ್ರರಂಗದಲ್ಲಿ ಲೈಂಗಿಕ ಶೋಷಣೆ ಇದೆ ಅನ್ನುವಂಥದ್ದು ಯಾರೂ ಕೂಡ ಧೈರ್ಯವಾಗಿ ಆ ಒಂದು ವಿಚಾರದ ಬಗ್ಗೆ ಧ್ವನಿ ಎತ್ತುವಂಥ ಒಂದು ಕೆಲಸವನ್ನು ಮಾಡಿರಲಿಲ್ಲ. ಯಾವಾಗ ಹೇಮಾ ವರದಿ ಬಂತೋ ಈಗ ಈ ಒಂದು ವಿಚಾರದಲ್ಲಿ ಕೂಡ ಬರೋಬ್ಬರಿ ನೂರ ಐವತ್ತ ಮೂರು ಮಂದಿ ಈ ಒಂದು ವಿಚಾರವಾಗಿ ಧ್ವನಿ ಎತ್ತುವ ಮುಖಾಂತರ ನಮ್ಮ ಕನ್ನಡ ಚಿತ್ರರಂಗದಲ್ಲೂ ಕೂಡ ಒಂದು ಈ ರೀತಿಯಾದಂಥ ಒಂದು ಕಿರುಕುಳ ಇದೆ. ನಿವೃತ್ತ ಒಂದು ಸುಪ್ರೀಂ ಕೋರ್ಟ್ ಇರ್ಬೋದು ಅಥವಾ ಹೈಕೋರ್ಟ್ ಇರ್ಬೋದು, ಈ ರೀ ಹೈಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿಗಳ ನೇತೃತ್ವದಲ್ಲಿ ಒಂದು ಕಮಿಟಿ ಆಗಲಿ, ಆ ಒಂದು ಕಮಿಟಿ ಕೂಡ ಒಂದಷ್ಟು ತನಿಖೆಯನ್ನು ಮಾಡಲಿ, ನಮ್ಮ ಚಿತ್ರರಂಗದಲ್ಲಿ ಇರುವಂತಹ ಶೋಷಣೆಗಳ ಬಗ್ಗೆ ಅವರು ಕೂಡ ಸರ್ಕಾರಕ್ಕೆ ಒಂದು ವರದಿಯನ್ನು ಸಲ್ಲಿಸಲಿ. ಆ ವರದಿಯಿಂದ ಕನ್ನಡ ಚಿತ್ರರಂಗದಲ್ಲಿ ಶೋಷಣೆಯನ್ನು ಅನುಭವಿಸ್ತಿರುವಂತಹ ಹೆಣ್ಣು ಮಕ್ಕಳಿಗೆ ಒಂದು ರಕ್ಷಣೆ ಸಿಗಲಿ. ಅಲ್ಲದೆ ಕನ್ನಡ ಚಿತ್ರರಂಗಕ್ಕೆ ಒಂದು ದೊಡ್ಡ ಕನಸನ್ನು ಇಟ್ಕೊಂಡು ಚಿತ್ರರಂಗದಲ್ಲಿ ಹೆಸರು ಮಾಡಬೇಕು, ಬೆಳಿಬೇಕು, ನಾವು ನಟಿಯರಾಗಬೇಕು ಅನ್ನುವಂತಹ ಕನಸನ್ನು ಹೊತ್ತು ಬರುವಂತಹ ಹೆಣ್ಣು ಮಕ್ಕಳ ರಕ್ಷಣೆಗೆ ರಾಜ್ಯ ಸರ್ಕಾರ ಮುಂದಾಗಲಿ ಅನ್ನುವಂಥ ನಿಟ್ಟಿನಲ್ಲಿ ಈಗ ನೂರ ಐವತ್ತ ಮೂರು ಮಂದಿ ಒಂದು ಸಹಿ ಮಾಡಿರುವಂತಹ ಪತ್ರ ರಾಜ್ಯ ಸರ್ಕಾರದ ಅಂಗಳಕ್ಕೆ ಸೇರಿದೆ. ಅದರಲ್ಲಿ ವಿಶೇಷವಾಗಿ ನಾವು ಗಮನಿಸಬೇಕಾಗಿರುವಂತಹ ಅಂಶ, ಏನು ನೂರೈವತ್ತ ಮೂರು ಮಂದಿ ಏನಿದ್ದಾರೆ ಅದರಲ್ಲಿ ಬಹುತೇಕ ಮಂದಿ ನಮ್ಮ ಚಿತ್ರರಂಗದಲ್ಲೇ ಇರುವಂತಹವರು. ಏನಂತಂದರೆ ನಟ ಕಿಶೋರ್ ಇರ್ಬೋದು, ಆ ದಿನಗಳು ಚೇತನ್ ಇರಬಹುದು, ಸೊ ಮತ್ತು ವಿನಯ್ ರಾಜ್ಕುಮಾರ್, ಧನ್ಯ ರಾಜ್ ಧನ್ಯ ರಾಮ್ಕುಮಾರ್, ಶ್ರುತಿ ಹರಿಹರನ್, ಮತ್ತು ಆಶಿಕಾ ರಂಗನಾಥ್, ಮೇಘನಾ ಗಾಂವ್ಕರ್, ಹೀಗೆ ದೊಡ್ಡ ಪೂಜಾ ಗಾಂಧಿ, ಹೀಗೆ ಸಾಕಷ್ಟು ನಟಿಯರು ನಟರು ಕೂಡ ಈ ಒಂದು ವಿಚಾರವಾಗಿ ಧ್ವನಿ ಎತ್ತುವ ಮುಖಾಂತರ ಕನ್ನಡ ಚಿತ್ರರಂಗದಲ್ಲಿ ಇರುವಂತಹ ಈ ಒಂದು ಲೈಂಗಿಕ ಶೋಷಣೆಯಿಂದ ನಟಿಯರಿಗೆ ರಕ್ಷಣೆ ಕೊಡಿ ಅನ್ನುವಂಥ ನಿಟ್ಟಿನಲ್ಲಿ ಈಗ ಧ್ವನಿ ಎತ್ತಿದ್ದಾರೆ ಅಂತಲೇ ಹೇಳ್ಬೋದು. ಅಲ್ಲದೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಈ ವಿಚಾರ ಇಂತಹ ಒಂದು ಶೋಷಣೆ ಇರುವಂಥದ್ದು ಇಂದಿನಿಂದ ಅಲ್ಲ, ಸಾಕಷ್ಟು ವರ್ಷಗಳಿಂದ ನಾವು ಕೂಡ ಅನಾದಿ ಕಾಲದಿಂದಲೂ ಕೂಡ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಈ ರೀತಿಯಾದಂತಹ ಒಂದು ಶೋಷಣೆ ಇದೆ. ನಿಜವಾಗ್ಲೂ ಕೂಡ ಇದು ಇಡೀ ಸ ನಾಗರಿಕ ಸಮಾಜವೇ ತಲೆ ತಗ್ಗಿಸುವಂತಹ ವಿಚಾರ ಅನ್ನುವಂಥ ನಿಟ್ಟಿನಲ್ಲಿ ನಮ್ಮ ನ್ಯೂಸ್ ಏಯ್ಟೀನ್ ಜೊತೆ ಆ ದಿನಗಳು ಚೇತನ್ ಕೂಡ ಮಾತಿ ಮಾತನಾಡಿದ್ದಾರೆ. ಸೊ ಅದರ ಜೊತೆಗೆ ಏನಕ್ಕೆ ಅಂದರೆ ಇಂತಹ ವಿಚಾರವಾಗಿ ನಟಿಯರು, ಚಿತ್ರರಂಗದಲ್ಲಿರುವಂತಹ ನಟಿಯರು ಮಾತ್ರವಲ್ಲ, ಬೇರೆ ಬೇರೆ ಹೆಣ್ಣು ಮಕ್ಕಳು ಕೂಡ ಒಂದು ಧ್ವನಿಯನ್ನು ಎತ್ತಬೇಕು. ಇವಾಗ ಒಂದು ವೇದಿಕೆ ಅಂತ ಹೇಳ್ಬೋದು. ಈ ಒಂದು ವಿಚಾರದಲ್ಲಿ ಹೆಣ್ಣು ಮಕ್ಕಳ ಪರವಾಗಿ ಧ್ವನಿ ಎತ್ತೋದಕ್ಕೆ ಈಗ ಒಂದು ವೇದಿಕೆ ಸಿಕ್ಕಿದೆ. ಈ ವೇದಿಕೆಯನ್ನ ಎಲ್ಲ ಹೆಣ್ಣು ಮಕ್ಕಳು, ಅಂದರೆ ಚಿತ್ರರಂಗದಲ್ಲಿ ಇರುವಂಥ ಹೆಣ್ಣು ಮಕ್ಕಳು ಮಾತ್ರವಲ್ಲ, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಇರುವಂಥ ಹೆಣ್ಣು ಮಕ್ಕಳುಗಳು ಕೂಡ ಈ ಒಂದು ವಿಚಾರವಾಗಿ ಧ್ವನಿ ಎತ್ತಬೇಕು. ಏನಕ್ಕೆ ಅಂತಂದರೆ ಈ ಒಂದು ಶೋಷಣೆ ಇರುವಂಥದ್ದು ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಮಾತ್ರವಲ್ಲ, ಬೇರೆ ಬೇರೆ ಎಲ್ಲ ಕ್ಷೇತ್ರಗಳಲ್ಲೂ ಈ ರೀತಿಯಾದಂಥ ಲೈಂಗಿಕ ಶೋಷಣೆ ಇದೆ. ಬಲಾಢ್ಯರ ಕೈಯಲ್ಲಿ ಈಗ ನಮ್ಮ ಕನ್ನಡ ಚಿತ್ರರಂಗ ಇದೆ. ಯಾರು ಈ ರೀತಿಯಾದಂಥ ಒಂದು ಧ್ವನಿ ಎತ್ತರುತ್ತಾರೆ ಅವರ ಸೊಲ್ಲನ್ನು ಅಡಗಿಸುವಂಥ ಕೆಲಸ ಆಗುತ್ತೆ. ಅಧಿಕಾರ, ಹಣ ಇದ್ದ ಕಡೆ ಈ ರೀತಿಯಾದಂಥ ದುರುಪಯೋಗಗಳು ಆಗ್ತಿದೆ ಅನ್ನುವಂಥ ನಿಟ್ಟಿನಲ್ಲಿ ನಟ ಕಿಶೋರ್ ಅವರು ನ್ಯೂಸ್ ಏಟೀನ್ ಜೊತೆ ಹಂಚ್ಕೊಂಡಿರುವಂಥದ್ದು. ಸೊ ಒಟ್ಟಾರೆಯಾಗಿ ಈಗ ಕೇರಳದಲ್ಲಿ ಬಂದಿರುವಂತಹ ಹೇಮಾ ವರದಿ ಈಗ ಕನ್ನಡ ಚಿತ್ರರಂಗದಲ್ಲೂ ಒಂದು ಎಫೆಕ್ಟ್ ಆಗಿದೆ ಅನ್ಬೋದು. ಏನು ಚೆನ್ನೈನಲ್ಲಿ ಒಂದು ಎಫೆಕ್ಟ್ ಆದರೆ, ಚೆನ್ನೈನಲ್ಲಿ ಒಂದು ವಾಯುಭಾರ ಕುಸಿತ ಆದರೆ ಬೆಂಗಳೂರಿನಲ್ಲಿ ಮಳೆ ಬರುವ ರೀತಿ ಕೇರಳದಲ್ಲಿ ಬಂದಿರುವಂಥ ಆ ಒಂದು ಹೇಮಾ ವರದಿ ಈಗ ಕನ್ನಡ ಚಿತ್ರರಂಗಕ್ಕೂ ನಮಗೂ ಕೂಡ ಅಂತಹ ಒಂದು ವರದಿ ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಎಲ್ಲ ನಟ ನಟಿಯರ ಜೊತೆಗೆ ಸಾಮಾಜಿಕ ಕಾರ್ಯಕರ್ತರು ಮತ್ತು I T B ಟಿಯಲ್ಲಿ ಕೆಲಸ ಮಾಡುವಂತಹವರು, ಶೋಷಿತರ ಪರ ಧ್ವನಿ ಎತ್ತುವಂಥವರು ಈಗ ಈ ಒಂದು ವರದಿಗಾಗಿ ಈಗ ಧ್ವನಿ ಎತ್ತಿದ್ದಾರೆ. ಅಲ್ಲದೆ ಈಗ ನಮ್ಮ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಮತ್ತು ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆಯಾದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನು ಕೂಡ ಭೇಟಿಯಾಗಿ ಈ ಒಂದು ವಿಚಾರವಾಗಿ ಗಂಭೀರವಾದಂಥ ಒಂದು ಚರ್ಚೆಯನ್ನು ಮಾಡಿ ನಮಗೆ ಈ ರೀತಿಯಾದಂಥ ಒಂದು ಕಮಿಟಿಯನ್ನು ಕೊಡಿ, ಚಿತ್ರರಂಗದ ಒಂದು ಸಮಸ್ಯೆಗೆ ನೀವು ಸಪೋರ್ಟ್ ಮಾಡಿ ಅನ್ನುವಂಥ ನಿಟ್ಟಿನಲ್ಲಿ ಇಡೀ ಕನ್ನಡ ಚಿತ್ರರಂಗ ಹೋಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಈಗ ಒಂದು ಕಮಿಟಿ ಕೂಡ ಒಂದು ಸಿದ್ಧವಾಗಿ ಇದರ ಬಗ್ಗೆ ಚರ್ಚೆ ಆಗ್ತಿದೆ. ಮುಂದಿನ ದಿನಗಳಲ್ಲಿ ಈ ಒಂದು ಕಮಿಟಿಗೆ ಏನಾದರೂ ಮನ್ನಣೆ ಕೊಟ್ಟು ರಾಜ್ಯ ಸರ್ಕಾರ ಒಂದು ವೇಳೆ ಕನ್ನಡ ಚಿತ್ರರಂಗದಲ್ಲಿ ಈ ರೀತಿಯಾದಂಥ ಒಂದು ಶೋಷಣೆ ಇದೆ ಅನ್ನುವಂಥ ನಿಟ್ಟಿನಲ್ಲಿ ಒಂದು ಕಮಿಟಿಯನ್ನು ಮಾಡಿದ್ದೇ ಆದರೆ ಯಾರ್ಯಾರು ತಮ್ಮ ತಮ್ಮ ಚಟಕ್ಕಾಗಿ ಹೆಣ್ಣು ಮಕ್ಕಳಿಗೆ ಕಿರುಕುಳ ಕೊಡ್ತಿದ್ರು, ಅಂತಹ ಕಿರುಕುಳ ಕೊಟ್ಟಿರುವಂತಹ ಹುಳಗಳು ಹೊರ ಬಂದು ಒಂದು ಶಿಕ್ಷೆಯನ್ನು ಅನುಭವಿಸ್ತಾರ, ಕಾದ್ ನೋಡಬೇಕಿದೆ. ಇದು ಇವತ್ತಿನ ನಮ್ಮ ನ್ಯೂಸ್ ಏಟೀನ್ ಕನ್ನಡದ ಡಿಜಿಟಲ್ ಲೈವ್ ಆಗಿತ್ತು. ನಾಳೆ ಕೂಡ ಇಂತಹ ವಿಚಾರದ ಜೊತೆಗೆ ನಾವು ಡಿಜಿಟಲ್ ಲೈವ್ ಬರ್ತೀವಿ. ಅಲ್ಲಿ ತನಕ ನೋಡ್ತಾ ಇರಿ News eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.